ನಾಲ್ಕೈದು ಸಮಸ್ಯೆಗಳನ್ನ ಆರಂಭದಲ್ಲಿ ಉಲ್ಲೇಖ ಮಾಡಿದೆ ನಾವು ನಿಮ್ ಜೊತೆಗಿದ್ದೇವೆ ಆದ್ರೆ ನೀವು ನಾವು ಇರೋದು ಇಲ್ಲಿ ಜನಗಳಿಗೋಸ್ಕರ ದಯವಿಟ್ಟು ನಾವು ಅರ್ಥ ಮಾಡ್ಕೋಬೇಕು ನಾವು ನೆಪದಲ್ಲಿ ಹೇಳ್ಕೊಂಡು ಜನಗಳಿಗೆ ಹಿಂಸೆ ಮಾಡಲಿಕ್ಕೆ ಆಗೋದಿಲ್ಲ ಜನ ನಮ್ಮಿಂದ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಏನೋ ನಮ್ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳಿ ಆ ಜನಗಳಿಗೆ ಪರಿಹಾರ ಕೊಡಬೇಕಾಗಿರೋದು ನಮ್ಮ ಧರ್ಮ ನಮ್ಮ ಕರ್ತವ್ಯ ಅದಕ್ಕಾಗಿನೇ ನಾವ್ ಇಲ್ಲಿ ಕೂತಿರೋದು ಮಾಡಬೇಕು ಮಾಡಬೇಕು ಅಂದ್ರೆ ಎಲ್ಲದಕ್ಕೂ ಒಂದು ಪರಿಹಾರ ಸಿಗುತ್ತೆ ನಾವು ಮಾಡಬಾರ್ದು ಅನ್ನೋ ಮೈಂಡ್ ಸೆಟ್ ಇದ್ರೆ ನೂರೊಂದು ನೆಪಗಳು ಸಿಗುತ್ತವೆ ನಮ್ಗೆ ತಕ್ಷಣಕ್ಕೆ ಇದಕ್ಕೆ ಕೈಗೆಳಿದ್ರೆ ಕಾಲು ಇಡ್ತಾರೆ ಕಾಲು ಹಾಕಿದ್ರೆ ಕೈ ಅಂತೇಳಿ ಬೇಕೋ ನಾವು ಮಾಡಬಹುದು ಮಾಡಬೇಕು ಅಂದ್ರೆ ದಾರಿ ಸಿಗುತ್ತೆ ಮಾಡೋದಕ್ಕೆ ಇಷ್ಟ ಇದೆ ಅಂದ್ರೆ ನೆಪಗಳು ಸಿಗ್ತಾವೆ ಆದ್ರೆ ಮಾಡಬೇಕು ಅನ್ನುವಂತ ಸಂಕಲ್ಪವನ್ನು ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಬೇಕು ನಮ್ಮ ಬೆಂಗಳೂರಿನ ಎಂಟೈರ್ ಟೀಮ್ ನಾವು ನಿಮ್ ಜೊತೆ ಇದ್ದೇವೆ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಾಗಲಿ ನಮ್ಮ ರೀಜನಲ್ ಕಮಿಷನರ್ ಇದ್ದಾರೆ ಸರ್ವೆ ಕಮಿಷನರ್ ರೆವೆನ್ಯೂ ಕಮಿಷನರ್ ಇದ್ದಾರೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಎಲ್ಲರೂ ಕೂಡ ನಾವು ಈ ಯಾವುದೇ ಸಮಸ್ಯೆಗಳು ಬಂದ್ರೆ ನಾವು ಕೂಡ ನಿಮ್ ಜೊತೆಗೆ ಎಲ್ಲಾ ವಿಷಯಗಳಲ್ಲಿ ಇದ್ದೇವೆ ನೀವು ನಾವು ಎಲ್ಲಾರು ಸೇರಿ ಕೆಲಸ ಕಡಿಮೆನೋ ಕೆಲಸ ಜಾಸ್ತಿನೋ ಅದನ್ನೆಲ್ಲ ನಾವು ಎಷ್ಟೇ ಜಾಸ್ತಿ ಕೆಲಸ ಅಂತ ತಿಳಿದ್ರು ಕೂಡ ಅದನ್ನ ನಾವು ನಾವು ಜವಾಬ್ದಾರಿ ಇರೋದ್ರಿಂದ ಜನಗಳ ಸಮಸ್ಯೆಗೆ ಸ್ಪಂದಿಸಿ ಆ ಪರಿಹಾರಗಳನ್ನ ಕೊಡಬೇಕು ಮುಖ್ಯಮಂತ್ರಿಗಳು ಕೂಡ ನಮ್ಮೆಲ್ಲರ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ ಈ ಕಾಲಕ್ಕಾದ್ರೂ ಈ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತ ಹೇಳಿ ಸುಮಾರು ಜನ ಮಾಡ್ತಾ ಇದ್ದಾರೆ ಇಷ್ಟೇ ಇರಲಿಲ್ಲ ಡೇಟಾ ಬೇಸೇ ಇರಲಿಲ್ಲ ಗೌರ್ಮೆಂಟ್ ಲ್ಯಾಂಡ್ ಅದನ್ನ ಆಗಲಿ ಈಗ ಒನ್ ಟು ಫೈವ್ ಆಂದೋಲನವನ್ನು ಕೂಡ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ ಇಲ್ಲಿವರೆಗೂ ಮಾಡೋದಿಕ್ಕುಮಾರು ತಹಶೀಲ್ದಾರ್ ಕೋರ್ಟ್ ಗಳಲ್ಲಿ ಮೊದಲು ಒಂದು ರೆವಿನ್ಯೂ ಕೋರ್ಟ್ ಕೇಸು ವಿಲೆ ಆಗ್ಬೇಕಾದ್ರೆ ಬಹಳ ಟೈಮ್ ತಗೊಳ್ತಾ ಇದೆ ಇವತ್ತು ಮೆಜಾರಿಟಿ ಕೇಸಸ್ ನೈನ್ಟಿ ಡೇಸ್ ಒಳಗಡೆ ವಿಲೆ ಆಗ್ತಾ ಇದೆ ತಹಶೀಲ್ದಾರ್ ಸೊ ತಹಶೀಲ್ದಾರ್ ಕೋರ್ಟ್ ಗಳಲ್ಲಿ ಬಾಕಿ ಇದ್ದಂತ ಕೇಸುಗಳು ಬಹುತೇಕ ನಾವು ಇವತ್ತು ವಿತ್ ಇನ್ ದ ನಾಲ್ ಸೊಳಗಡೆ ತಗೊಂಡು ಸಿ ಎಸಿ ಕೋರ್ಟ್ಗಳಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ತಂಬೆ ಗೊತ್ತಿದೆ ಎ ಸಿ ಕೋರ್ಟ್ ಅಲ್ಲಿ ಬರೀ ಆರು ತಿಂಗಳು ಟೈಮ್ ಇರೋದು ಆದ್ರೆ ಎ ಸಿ ಕೋರ್ಟ್ ಅಲ್ಲಿ ಒಂದು ವರ್ಷಕ್ಕಿಂತ ಮೀರಿದಂತಹ ಪ್ರಕರಣಗಳು ಅರವತ್ತು ಸಾವಿರ ಇತ್ತು ಹೋದ್ ವರ್ಷ ಈ ಒಂದು ವರ್ಷದಲ್ಲಿ ಅಂತದ್ರಲ್ಲಿ ಇಪ್ಪತ್ನಾಲ್ಕು ಸಾವಿರ ಕೇಸುಗಳನ್ನ ಮಿಲೆ ಮಾಡಿ ಇವಾಗ ಒಂದು ವರ್ಷಕ್ಕಿಂತ ಮೇಲೆ ಇರೋದು ಮೂವತ್ತಾರು ಸಾವಿರಕ್ಕೆ ಇಡಿಸಿದೆ ಆದ್ರೆ ಇನ್ನೂ ಇಳಿಸಬೇಕಾಗಿರೋದು ಕೂಡ ಇದೆ ಸಾಕಷ್ಟು ಕೆಲಸ ಆಗ್ತಾ ಇದೆ ಇಲ್ಲ ಅಂತಲ್ಲ ಆದ್ರೆ ಮೇಲೆ ಕೆಲಸದ ಬಾಕಿನೂ ಕೂಡ ಅಷ್ಟೇ ಇರೋದ್ರಿಂದ ಇನ್ನೂ ಸ್ವಲ್ಪ ಎಲ್ಲಾರು ಕೈ ಜೋಡಿಸಿದ್ರೆ ಹೆಚ್ಚಿಗೆ ಮಾಡಬಹುದು ಮುಂದಿನ ದಿನಗಳಲ್ಲಿ ಸರ್ವೆ ಇಲಾಖೆ ಅಂತ ಬಹಳ ಕೆಲಸ ಜಾಸ್ತಿ ಕೊಡ್ತೇವೆ ಅನ್ನುವಂತ ಮಾತನ್ನ ಹೇಳಿದ ಅನುಕೂಲ ತೆಗೆದುಕೊಂಡು ಒಟ್ಟಾರೆ ಜನಗಳ ಸಮಸ್ಯೆಗಳನ್ನ ಪರಿಹಾರ ಮಾಡುವ ನಿಟ್ಟಿನಲ್ಲಿ ನೀವು ನಾವು ಎಬ್ಬರು ಕೂಡ ಸೇರಿ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ಇನ್ನಷ್ಟು ತೀವ್ರವಾದಂತ ಪ್ರಯತ್ನವನ್ನ ಮಾಡಬೇಕು ಅಂತ ನಾನು ಆರಂಭದಲ್ಲಿ ಇಷ್ಟು ನನ್ನ ಮಾತುಗಳನ್ನ ಹೇಳಿ